T V twenty four Kannada ನ್ಯೂಸ್ಗೆ ಸ್ವಾಗತ. ಇಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಅನಂತ್ ಕುಮಾರ್ ಹೆಗಡೆ ಹಾಗೂ ಪತ್ರಕರ್ತ ಬಸವರಾಜ್ ಮುಖಾಮುಖಿ ಭೇಟಿಯಾಗಿ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳಿಗೆ ಕೆನರಾ ಸಂಸದರಿಗಿಂತ ಆಗ್ತಾ ಇರೋ ಅನ್ಯಾಯದ ತಾರತಮ್ಯ ಹಾಗೂ ಪ್ರಾದೇಶಿಕ ಅಸಮತೋಲನ ಬಗ್ಗೆ ಪತ್ರಕರ್ತ ಬಸವರಾಜ್ ಪ್ರಶ್ನೆ ಕೇಳಿದ್ದೆ. ಮೌನಕ್ಕೆ ಶರಣಾಗಿ ಕೈ ಮುಗಿದ ಪ್ರಸಂಗ ಇಂದು ಕಿತ್ತೂರಿನಲ್ಲಿ ಜರುಗಿದೆ. ಇನ್ನು ಕಾರ್ಯಕರ್ತರ ಸಮಾಲೋಚನೆ ಮಾಡಲು ಆಗಮಿಸಿದ ಸಂದರ್ಭದಲ್ಲಿ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತಾಯಿಸಿ ಅನಂತ್ ಕುಮಾರ್ ಹೆಗಡೆಯನ್ನ ಭೇಟಿಯಾಗಿ ಪತ್ರಕರ್ತ ಬಸವರಾಜ್ ಮನವಿ ಸಲ್ಲಿಸಿ ನಂತರ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರಿಸದೆ ಮೌನದಿಂದ ಕೈ ಮುಗಿದು ಹೋಗಿರೋದು ನೋಡಿದ್ರೆ ಮುಂದೆ ಇದು ಯಾವ ರೀತಿ ಸ್ವರೂಪ ಪಡೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಇದೆ ಸರ್.
ಸಭೆ ನಡೀತಾ ಇದೆ, ದಯವಿಟ್ಟು ಪಕ್ಕಕ್ಕೆ ಬರ್ರಿ, ಆಮೇಲೆ ಮಾತಾಡೋಣ, ಆಮೇಲೆ ಮಾತಾಡೋಣ.
ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ. ಮತ್ತೆ ಕರೋನಾ ಪ್ರವಾಹ ಬರಗಾಲ ಬಂದಿದೆ ಸರ್, ಆ ಟೈಮಲ್ಲಿ ಬಂದಿಲ್ಲ, ಈಗೂ ಬಂದಿದ್ದೀರಾ ಸರ್ ತಾವು.
ಸರ್, ಚುನಾವಣೆ ಸಮೀಪ ಬಂದಂಗೆ ಅನಂತ್ ಕುಮಾರ್ ಅವರು ಆಕ್ಟಿವ್ ಆಗ್ತಾರೆ, ಈ ನಡುವೆ ಬರೋದಿಲ್ಲ ಅನ್ನೋ ಒಂದು ಆರೋಪ ಇದೆ ಸರ್, ಕಾಂಗ್ರೆಸ್ನವರೇ ಮಾಡ್ತಿದ್ದಾರೆ.
ನೊಂದ್ ನೊಂದಿರ್ತಕ್ಕಂಥ ಜನತೆ ಸಾಕಷ್ಟು ನೊಂದಿದ್ದಾರೆ. ನಮ್ಮ ಕಿತ್ತೂರು ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್. ತಾವು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ ಸರ್. ಇಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಜನ ಕೂಡ
ಇದಕ್ಕೆಲ್ಲ ನಿಮ್ಮ ಮೌನವೇ ಉತ್ತರನ ಸರ್?
ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರ ಜನ ಕೂಡ ಹೇಳ್ತಿದ್ದಾರೆ ಅನಂತ್ ಕುಮಾರ್ ಹೆಗಡೆ ಅವರು ಬರೋದೇ ಇಲ್ಲ, ಚುನಾವಣೆ ಸಮೀಪ ಬಂದಿದೆ ಹೀಗಾಗಿ ಬರ್ತಿದ್ದಾರೆ ಅಂತ.
Sir
Ananth Kumar sir.
Sir sir ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರು ಸ್ಪರ್ಧೆ ಮಾಡ್ತಾರೆ.
Ananthkumar sir ಅಲ್ಲ ಸರ್, ಕಿತ್ತೂರು ಖಾನಾಪುರಗಳಿಗೆ ಬಂದೇ ಇಲ್ಲ ತಾವು. ತಾರತಮ್ಯ ಆಗ್ತಾ ಇದೆ, ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ. ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್. ನಮ್ಗೆ ಎರಡಕ್ಕೂ ಅನ್ಯಾಯ ಆಗ್ತಾ ಇದೆ ಸರ್.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.